ಹಾಯ್ ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. ನಮ್ಮ ಜಗತ್ತು ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ನೀತಿ ಕಥೆಯೊಂದಿಗೆ ಬಂದಿದ್ದೇನೆ. ಏನಂತಂದ್ರೆ, ಕಬ್ಬಿಣ ಬೆಂಕಿಯಲ್ಲಿ ಕರಗುತ್ತೆ, ಆದರೆ ಅದೇ ಬೆಂಕಿಯಲ್ಲೇ ಕತ್ತಿಯಾಗಿ ಬರುತ್ತದೆ. ಅ- ಇದರ ನೀತಿ, ಕಷ್ಟಗಳು ನಮ್ಮನ್ನು ಹಾಳು ಮಾಡೋಕೆ ಬರುತ್ತಲ್ಲ, ಅದ್- ಆದರೆ ಪ್ರ- ಅದರ ಪ್ರತಿಫಲವನ್ನು ತೋರಿಸುತ್ತೆ, ಶಕ್ತಿ ತುಂಬಲು ಸಹಾಯ ಮಾಡುತ್ತೆ ಅಂತ ಹೇಳ್ತಾ ನಾನು ಇವತ್ತು ಇಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ.
ಶಕ್ತಿ ತುಂಬಲು.
ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್ ಅಂತ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.